ಮತ್ತೆ ಕೃಷ್ಣ ಮಾಡ್ದ. ಯಾರೆಲ್ಲ ನಿಮ್ಮ ಮಕ್ಕಳು ಈ ಥರ ಕಾಟ ಕೊಟ್ಟಿದ್ದಾರೆ ಕಮೆಂಟ್ ಮಾಡಿರಿ. ನೋಡಿ, ಎಲ್ಲ ಕಿತಾಪುಟ ಮಾಡಿದ್ದೆ. ಅಪ್ಪು, ಮಾಮಿ ಮಾಮಿ ಮಾಮಿ, ಹಾಂ, ಕೈ ಮುಗಿ. ಹಾಯ್ ನೋಡಮ್ಮ, ಬಾ.
ಸರಿ ಕೇಳಿ ಬಾ ಇಲ್ಲಿ ಸ್ವೀಟು ಬಾ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back my YouTube channel. So ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಸೊ ಹಾಗಾಗಿ ಇವತ್ತಿನ ಬ್ಲಾಗಲ್ಲಿ ನಮ್ಮ ಪಾಪು ಹೇಗೆಲ್ಲ ತರಲೆ ಮಾಡಿಕೊಂಡು ತುಂಟಾಟ ಮಾಡಿಕೊಂಡು ಕೃಷ್ಣ ಜನ್ಮಾಷ್ಟಮಿನ ಎಂಜಾಯ್ ಮಾಡ್ತಾನೆ ಅಂತ ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ಬೋದು. ಅವನು ಇವಾಗ ಸ್ವಲ್ಪ ಇನ್ನೊಂದು ಐದು ನಿಮಿಷ ಎದ್ದೊಳ್ಬಿಡ್ತಾನೆ, ಮಲಗಿದ್ದಾನೆ. ಸೊ ಅವ್ನು ಎದ್ದ ತಕ್ಷಣ ನಮ್ಮ ಪಾಪುಗೆ ಕೃಷ್ಣನ ಥರ ರೆಡಿ ಮಾಡೋದು ಸೊ ಅಂದ್ಕೊಂಡಿದ್ದೀನಿ. ನಾನು ಕೂಡ ಹಾಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ಸೊ ಅದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು ಅವನ್ನ ರೆಡಿ ಮಾಡೋದು ಇವಾಗ. ಸೊ ಹಾಗಾಗಿ ಹೇಗೆ ಮಾಡಿಸ್ಕೊತಾನೆ ಏನು ಕಂಪ್ಲೀಟ್ ವಿಡಿಯೋನ ಕೃಷ್ಣ ಜನ್ಮಾಷ್ಟಮಿ ಇವತ್ತಿನ ದಿನ ಹೇಗಿರುತ್ತೆ ನಮ್ಮ ಪಾಪುದು ನಿಮಗೆ ತಿಳಿಸ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಕೂಡ ಮುಗಿಸ್ದೆ ನಾನು ಅವ್ನು ಎದ್ದೇಳೋಷ್ಟ್ರೊಳಗಡೆ. ಏಕೆಂದರೆ ಅವ್ನು ಇದ್ದಾಗ ಏನಾದರೂ ಪೂಜೆ ಮಾಡೋಕೆ ಹೋದರೆ ಕುಂಕುಮ ಚೆಲ್ಲೋದು ಮತ್ತು ಹೂವೆಲ್ಲ ಹರಡೋದು ಆ ಥರ ಎಲ್ಲ ಮಾಡ್ತಿರ್ತಾನೆ. ಸೊ ಹಾಗಾಗಿ ಅವ್ನು ಎದ್ದೇಳೋಕೆ ಮುಂಚೆ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಆರಾಮ್ಸೆ ಇರುತ್ತೆ, ನನಗೂ ಕೂಡ ಖುಷಿ ಆಗುತ್ತೆ. ಆಮೇಲೆ ಅವನ ಕೈಲಿ ಇನ್ನೊಂದ್ಸಲಿ ಪೂಜೆ ಮಾಡಿಸೋಣ ಅಂತೇಳಿ ನಾನು ಇವಾಗ ಪೂಜೆ ಮಾಡಿದ್ದೀನಿ. ಹಾಗೆ ಹಾಗೆ ನಮ್ಮನೆ ಕೃಷ್ಣಂಗೆ ಏನೆಲ್ಲ ಇಷ್ಟ ಆಗುತ್ತೆ ತಿಂಡಿ ಅದನ್ನು ಮಾಡಿದ್ದೀನಿ. ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಅವ್ನಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನು ಮಾಡಿದ್ದೀನಿ. ಮತ್ತು ಕೃಷ್ಣನ ವೇಷ ಹಾಕೋಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to
hi hi. ಇವಾಗ ರೆಡಿ ಮಾಡಬೇಕು ನಮ್ಮ ಪಾಪನ. ನೋಡಿ, ಹಳೆ ತುಂಟಾಟ ಸ್ಟಾರ್ಟ್ ಆಯಿತು. ರೆಡಿ ಮಾಡೋಷ್ಟ್ರೊಳಗೆ ಏನೇನು ಮಾಡ್ತಾನೆ ನೋಡೋಣ. ಓಕೆ, ಹ್ಞೂ ಕೂತ್ಕೋ.
ಇವಾಗ ಇಟ್ಕೊಂಡು ಕೂತ್ಕೋಬೇಕು. ಹ್ಞೂ ನಾನು ಇಕ್ಕದಿಲ್ಲ ಅದು. ಹ್ಞೂ ಇಲ್ಲ ಅದು. ಏ ಇದು ಮಾಡು. ಹೂ ಅಂತ ಹೋದು. ಇಲ್ಲಿ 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 ಉಫ್ಫನ್. ಏ ಹೂವನ ಹೂ ಮಾಡು, ಹೂ ಮಾಡು, ಹೂ ಮಾಡು, ಮಾಡು, ಹೂವೇ ಮಾಡು ಮಾಡು, ಚೆನ್ನಾಗಿ ಮಾಡ್ತಾ ಇದ್ದೆ. ಹ್ಞೂ ಇವ ಕ್ಲೋಸ್ ಮಾಡ್ಕೋಬಾರ್ದು, ಅದು ಓಲ ಐತಲ್ಲ, ಅದನ್ನು ಕ್ಲೋಸ್ ಮಾಡು. ಏ ಸೂಪರ್. ಇನ್ನೊಂಚೂರು ಹಿಂದೆ, ಹಾಂ ಅಲ್ಲಿ ಮಾಡು. ಇಲ್ಲಿ ಓಲಿರುತ್ತಲ್ಲ, ಸೊ ಅದನ್ನೇ ಮುಚ್ಕೊಂಡ್ಬಿಡ್ತಾ ಇದ್ದಾನೆ, ಕ್ಲೋಸ್ ಮಾಡ್ಕೋತಾ ಇದ್ದಾನೆ, ಅದಕ್ಕೆ ಬರ್ತಾ ಇಲ್ಲ. ಹಾಂ ಹಾಯ್ ಸೂಪರ್. ಹ್ಞೂ ಆಮೇಲೆ ಮಾಡುವ. ಕೃಷ್ಣ ಹೇಳಪ್ಪ, ಕೃಷ್ಣ ತಡಿ, ಹೂ ಮಾಡು, ಹೂ ಮಾಡಿದು. ಓ ಹಾಕ್ಸ್ಕೊತಾ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ. ಒಂದು ಸ್ವಲ್ಪ ಒಂಚೂರು ಒಂದು ಐದೇ ನಿಮಿಷ. ಅಲ್ಲಿ ಪಾಪು ಪಾಪು ನೋಡು, ಅಲ್ಲಿ ನೋಡು, ಎಲ್ಲ ಪಾಪು ರೆಡಿ ಮಾಡಿಸ್ಕೊತಾ ಇದ್ದೆ ನೋಡು. ಆ ಪಾಪು ನೋಡು ಅಲ್ಲಿ, ಆ ಪಾಪು ನೋಡಿ ಹೆಂಗೆ ನಿಂತೈತೆ ಅಲ್ಲಿ. ಹ್ಞೂ ಚೆನ್ನಾ ಚೆನ್ನಾ. ಹ್ಞೂ ಮತ್ತೆ ನೀನು ರೆಡಿ ಆಗ್ಬೇಕು ತಾನೆ? ಕಾಫಿ ಕಾಫಿ ಬೇಕು, ಕಾಫಿ ಕಾಫಿ. ಹ್ಞೂ ಇಲ್ಲ ಕೃಷ್ಣ ಇಲ್ಲಿ ಬಾ. ಇದ್ದೀನಿ. ಇದನ್ನು ನಾನೇ ಮಾಡಿರೋದು. ಸೊ ಮನೆಯಲ್ಲಿ ಅಕ್ಕಡ ಕೃಷ್ಣ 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 ಆಯ್ ಮಾಡು ಪಾಪು ಪಾಪು ಕೃಷ್ಣ ಕೃಷ್ಣ ಆಯ್ ಮಾಡು. ನಿನ್ನೆಯಿಂದ ಎಷ್ಟು ಇದು ಮಾಡಿದ್ದೀನಿ ಅಂದರೆ ಮತ್ತೆ ಮತ್ತೆ ಬಂದು ಕಿತ್ತಾಕೋದು ಆ ಥರ ಮಾಡ್ತಾನೆ ಇರ್ತಾನೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಯಾರೆಲ್ಲ ನಿಮ್ಮ ಮಕ್ಕಳು ಈ ಥರ ಕಾಟ ಕೊಟ್ಟಿದ್ದಾರೆ ಕಮೆಂಟ್ ಮಾಡಿರಿ. ನೋಡಿ ಎಲ್ಲ ಕಿತ್ತಾಕ್ಬಿಟ್ಟ ಮಾಡಿದ್ದೆಲ್ಲ ನೀನು. ಓ ಅಂದ್ಬಿಡ್ತಾನೆ. ಇವಾಗ ಅದು ಹೊರಟೋಯ್ತು. ಇದೊಂದು ಚಿಕ್ಕದಿದೆ, ಇದನ್ನೇ ರೆಡಿ ಮಾಡ್ತೀನಿ ಹಾಕ್ತೀನಿ. ಬಾ ಅಲ್ಲಿ ಅಲ್ಲಿ ಓ ಬಾ ಮಮ್ಮಿ ಮಾಡೋಣ. ಓ ಸೀಸರ್ ಅಲ್ಲಿ ತೊಗೊಂಡು ಹೋಗ್ಬಿಟ್ಟಿದ್ಯಾ? ಹಾಂ ಬಾ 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 ಬಾ. ನೋಡಿ ಇದೊಂದೇ ಇರೋದು ಇವಾಗ. ಇದನ್ನೇ ಕಟ್ಬಿಟ್ಟು ಹಿಂದೆ ತಿರ್ಕೊ ಬಾ. ಅಯ್ಯಪ್ಪ ಇದು ಕಿತ್ತಾಕ್ಬೇಡ ಆಮೇಲೆ ಕಿತ್ತಾಕ್ಬೇಡ ಇದನ್ನು.
ಇವನು ಹಾಕ್ಸ್ಕೋತಾ ಇಲ್ಲ ಇದನ್ನು, ಆಮೇಲೆ ಕಿತ್ತಾಕ್ಬಿಡ್ತಾನೆ. ಸೊ ಇದನ್ನು ಲಾಸ್ಟಲ್ಲಿ ಫೋಟೋ ತೆಗಿಬೇಕಾದ್ರೆ ಸ್ವಲ್ಪ ಸ್ವೀಟ್ ಕೊಟ್ಬಿಟ್ಟು ಹಾಕ್ಬಿಡ್ತೀನಿ ಇದನ್ನು. ನೋಡಿರಿ, ಅವ್ನಿಗೆ ಸ್ವೀಟ್ ಅಂದರೆ ಇಷ್ಟ. ಸೊ ಏನಾದರೂ ಸ್ವೀಟ್ ಕೊಟ್ಬಿಟ್ಟು ಹಾಕ್ಬಿಟ್ಟು ಫೋಟೋ ಶೂಟ್ ಮಾಡ್ತೀನಿ. ಇವಾಗ ಇದನ್ನು ಎತ್ತಿಡೋದೇ ಒಳ್ಳೆಯದು. ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೀಯಾ ನೀನು? ಕೃಷ್ಣ ನೀ ಬೇಗ ಬಾರೋ. ನಾನು ಮಾಡೋದು, ನೀನು ಮಾಡ್ಕೊಳ್ಳೋದಲ್ಲ. ಗೊತ್ತಿತ್ತು ಮೇಲೆ ಹೇಳ್ತಾನೆ, ಬಟ್ ಒಂದೊಂದ್ಸಲ ಕೇಳೋದಿಲ್ಲ. ವಾವ್, ಅಲ್ಲಿ ತೋರಿಸು, ಅಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಅವ್ರು ತೋರಿಸು. ನಾನು ಹೆಂಗೆ ಮಾಡ್ತೀನಿ ಅದನ್ನೇ ಇಮಿಟೇಟ್ ಮಾಡ್ತಿರ್ತಾನೆ. ಹಾಗಾಗಿ ಇದನ್ನೇ ಹಾಕ್ತಾಯಿದ್ದೀನಿ. ನೋಡು, ತೋರ್ಸಲ್ಲಿ ಚೆನ್ನಾಗಿ ಬಂದಿದೆಯಾ? ಕಮೆಂಟ್ ಮಾಡಿ. ಹ್ಞೂ, ಆಮೇಲೆ ಕೊಡ್ತೀನಿ. ಬೇಡ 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 ಬೇಡ. ಹ್ಞೂ, ನೋಡು, ತೋರ್ಸು. ಚೆನ್ನಾ? ಹ್ಞೂ, ಕೃಷ್ಣನಪ್ಪ. ಕಿರೀಟ ಹಾಕ್ತಾ ಇದ್ದೀನಿ, ಇದೇ ಟಾಸ್ಕ್ ಇರೋದು ಇವಾಗ. ಇಟ್ಕೊ, ಆಮೇಲೆ ಬಾರಿಸುವೆ. ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಇದು ಕೂಡ ನಾನೇ ಮಾಡಿರೋದು. ಚೆನ್ನಾಗಿದೆಯಾ ನೋಡಿ. ಎಲ್ಲ ಸ್ಟೋನ್ಸ್ ಎಲ್ಲ ಇತ್ತು, ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಈ ಥರ ಮಾಡಿದ್ದೀನಿ. ಹಾಂ, ಆಯ್ತು. ಹಾಯ್, ನೋಡು ನವಿಲ್ಗೆರಿ ಚೆನ್ನಾಗಿದೆಯಾ?
ಕೃಷ್ಣಂಗೆ ಪೆಟ್ಟು ಪೆಟ್ಟು ಕೊಡ್ತೀನಿ. ಕೃಷ್ಣನ್ ಪೆಟ್ಟು ಕೊಡ್ಲಾ?
ಒಳಗಡೆ ಒಂದಷ್ಟು ಫೋಟೋ ತೆಗ್ದಾಯಿತು. ಸೊ ಇವಾಗ ಔಟ್ಸೈಡ್ ಫೋಟೋ ಶೂಟ್ ಮಾಡೋಣ ಅಂತೇಳಿ ಕರ್ಕೊಂಡು ಬಂದಿದ್ದೀನಿ.
ಎದ್ದೊಳಿ, ನಿಂತ್ಕೊಳ್ಳಿ.
ಎದೋ ಎದಳಿ ಸರ್, ಇನ್ನೊಂದ್ ಸ್ವಲ್ಪ ಬರ್ತೀನಿ.
ಹ್ಞೂ. ಓ, ನಮ್ಮ ಕೃಷ್ಣನ ತುಂಟಾಟ ನೋಡಿ ಪಾಪು. ನೀನು ಬೆಣ್ಣೆ ಕೃಷ್ಣನ, ತುಂಟ ಕೃಷ್ಣನ? ಹಾಂ, ಎರಡು ಕೃಷ್ಣನಾ?
ದೇವಸ್ಥಾನ ಬಳಿ ಮೇಲೆ ಕೆರೆ.
ನಮ್ಮ ಹಸ್ಬೆಂಡ್ ಅಂಗಡಿಗೆ ಹೋಗ್ತಿದ್ರು. ಸೊ ಹಾಗಾಗಿ ಅವನಿಗೆ ಜಸ್ಟ್ ಸಿಂಪಲ್ಲಾಗಿ ಡ್ರೆಸ್ ಹಾಕ್ಬಿಟ್ಟು, ಸರ ಹಾಕ್ಬಿಟ್ಟು ಅವ್ರ ಜೊತೆ ಒಂದು ಎರಡು ಮೂರು ಫೋಟೋ ತೆಗೆದೆ. ಸೊ ಯಾವಾಗಲೂ ಕೂಡ ಈ ಥರ ಮೆಮೊರೀಸ್ ಎಲ್ಲ ಅವ್ರ ಜೊತೆ ಫೋಟೋ ಇರಲಿ ಅಂತ ಹೇಳಿ ಆಮೇಲೆ ನಾನು ಅವನಿಗೆ ಚೆನ್ನಾಗಿ ರೆಡಿ ಮಾಡಿದೆ.
ಕೃಷ್ಣ ಆಯ್ ಬೋಲ. ನಮಸ್ಕಾರ. ಆಚಿಕೆ ಅಂತ. ನಮ್ಮ ಮನೆಯ ಬೆಣ್ಣೆ ಮುದ್ದು ಕೃಷ್ಣನ ಕಡೆಯಿಂದ ನಿಮ್ಮ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣ ಜನ್ಮಾಷ್ಟಮಿ ದಿನ ನಮ್ಮ ಪಾಪು ಕೆಲವೊಂದಷ್ಟು ಪದಗಳನ್ನ ಹೇಳ್ತಾ ಇದ್ದಾನೆ. ಇವಾಗ ನಿಮಗೆ ತೋರಿಸ್ತೀನಿ. ನಾನು ಮಾತಾಡ್ತಾ ಇದ್ರೆ ಫುಲ್ಲು ಕಿವಿಗೆ ಬೆರಳು ಹಿಂಗೆ ಹಾಕೊಂಡ್ಬಿಡ್ತಾನೆ ಸೌಂಡ್ ಬಂದರೆ. ಸೊ ಮಿಕ್ಸಿ ಸೌಂಡ್ ಬಂದರೆ ಅವಾಗೆಲ್ಲ ಈ ಥರ ಮಾಡ್ಕೊಂಡ್ಬಿಡ್ತಾನೆ. ಸೊ ಹಾಂ, ತೆಗಿ. ಹ್ಞೂ, ಮಾತಾಡೋದು ಬೇಡವಾ ನಾನು? ವಾ, ಅಮ್ಮ ಅಮ್ಮ ಅಮ್ಮ, ಚಿಕ್ಕಿ, ಅಕ್ಕ, ಅಣ್ಣ, ಮಾಮ, ಅಜ್ಜಿ, ತಾತ, ಅಪ್ಪ, ಅಮ್ಮ, ಅಮ್ಮ. ಹಾಂ, ಕಿಸಿಕೊಡು. ನೋಡಿದ್ರಲ್ಲ ನಮ್ಮ ಮನೆಯ ಇವಾಗನ ಎಂಡ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಫುಲ್ ನಗ್ತಾ ಇದ್ದೇನೆ. ಸೊ ಹಿಡ್ಕೊಳ್ಳೋಕೆ ಕೂಡ ಆಗ್ತಾ ಇಲ್ಲ. ಸೊ ನೋಡಿದ್ರಲ್ಲ ಹೇಗಿತ್ತಂತ ಹೇಳಿ ನಮ್ಮ ಮನೆಯ ಮುದ್ದು ತರಲೆ ಕೃಷ್ಣನ ತುಂಟಾಟ ಹೇಗಿತ್ತಂತ ಹೇಳಿ. ನಿಮ್ಮ ಮನೇಲಿರುವಂಥ ಎಲ್ಲ ಕೃಷ್ಣಗಳು ಕೂಡ ಇದೇ ರೀತಿ ತುಂಟಾಟ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ I hope ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.